Hello everyone, welcome back to my channel. So ಇವತ್ತೇನೆಂದರೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಅದು ನನಗೆ ನನಗಾಗಿರೋದು. ಸೊ ಏನಂದರೆ ವಾಚ್ ಅವರ್ ನನಗೆ ತುಂಬಾ ಲೆಸ್ ಆಗಿಬಿಟ್ಟಿದೆ. ಸೊ ಅದು ಯಾಕಾಯಿತು, ಹೇಗಾಯಿತು ಅಂತ ನಾನು ಹೇಳ್ತೀನಿ. ಮತ್ತು ನಾನು ವಾಚ್ ಅವರ್ ಆಗಿದ್ದು, ವಾಚ್ ಅವರ್ ಕಡಿಮೆ ಆಗಿದ್ದು ಮೊನ್ನೆನೇ ಆಗಿತ್ತು. ಸೊ ನನಗೆ ನಿನ್ನೆ ಗೊತ್ತಾಗಿದ್ದದು ಎಷ್ಟು ಅವರ್ ಅಂದರೆ ಒಂದು ತರ್ಟಿ ಅವರ್ ನನಗೆ ಕಡಿಮೆ ಆಗಿದೆ. ಸೊ ಆ ತರ್ಟಿ ಅವರ್ ಯಾಕೆ ಕಡಿಮೆ ಆಯಿತು ಅಂತ ನನಗಂತೂ ತುಂಬ ಕನ್ಫ್ಯೂಷನ್ ಆಗ್ತಾಯಿತ್ತು. ಸೊ ಕೆಲವೊಬ್ರನ್ನ ಕೇಳಿದೆ. ಸೊ ಕೇಳಿದ್ಮೇಲೂ ಅದು ನನಗೆ ಕ್ಲಾರಿಟಿ ಸಿಗಲಿಲ್ಲ. ಸೊ ಅದಕ್ಕೆ ನಾನು ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ನೋಡೋಣ ಅಂತ ಹೇಳಿಬಿಟ್ಟು ಸರ್ಚ್ ಮಾಡಿ ನೋಡಿದಾಗ ಅಲ್ಲಿ ವಿಡಿಯೋನ ಪ್ರೈವೇಟ್ ಮಾಡಿದಾಗ, ಅನ್ಲಿಸ್ಟ್ ಮಾಡಿದಾಗ ಮತ್ತು ವಿಡಿಯೋನ ಡಿಲೀಟ್ ಮಾಡಿದಾಗ ಆ ಥರ ಆಗುತ್ತೆ ಅಂತ ಇತ್ತು. ಸೊ ಈ ಥರ ನೋಡಿ ನಾನು ಒಂದು ಮಿಸ್ಟೇಕ್ ಮಾಡಿದ್ದೀನಿ. ನಾನು ಲೈವ್ ಮಾಡ್ತಿದ್ದೆ ಸ್ಟಾರ್ಟಿಂಗಲ್ಲಿ. ಸೊ ಇವಾಗ ನಾನು ಸ್ಟಾಪ್ ಮಾಡಿದ್ದೀನಿ. ಅದು ನನಗೆ ಬೇಕಾಗಿರಲಿಲ್ಲ, ಸೊ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನು ಪ್ರೈವೇಟ್ ಮಾಡಿದೆ. ಸೊ ಅದಾಗಿ ನನಗೆ ಒಂದು ಮಾರನೆಗೆನೆ ಅದು ಲೆಸ್ ಆಗಿಬಿಟ್ಟಿದೆ, ತರ್ಟಿ ಲೆಸ್ ಆಯಿತು. ಸೊ ನಾನು ಜಾಸ್ತಿ ಮಾಡಿರಲಿಲ್ಲ, ಒಂದು ಫೈವ್ ಏನೋ ಲೈವ್ ಮಾಡಿದ್ದೆ ಅಷ್ಟೇ, ಒಂದು ಫೈವ್ ಡೇಸ್ ಮಾಡಿದ್ದೆ. ಸೊ ಇವಾಗ ನಾನು ವೀಡಿಯೋದಲ್ಲೇ ನನಗೆ ವೈರಲ್ ಆಗಬೇಕು ಈ ಥರ ಒಂದು ಆಸೆ ಇಟ್ಕೊಂಡು ನಾನು ಲೈವ್ನು ಕೂಡ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಲೈವನ್ನು ಕೂಡ ಪ್ರೈವೇಟ್ ಮಾಡಿಕೊಂಡೆ. ಅದು ತರ್ಟಿ ಲೆಸ್ ಆಗಿದೆ. ತರ್ಟಿ ವಾಚ್ ಅವರ್ ಅಂತಂದರೆ ಎಷ್ಟು ಕಷ್ಟಪಟ್ಟಿರ್ತೀವಿ. ಅದು ನಾವು ಸ್ಟಾರ್ಟಿಂಗಲ್ಲಿ ಇವಾಗ ನಾವು ಸ್ಟಾರ್ಟ್ ಮಾಡಿರ್ತೀವಿ ಯೂಟ್ಯೂಬನ್ನು, ಒಂದು ತರ್ಟಿ ನಮಗೆ ವಾಚ್ ಅವರ್ ಬರಬೇಕು ಅಂತಂದರೆ ತುಂಬಾ ಕಷ್ಟ ಇರುತ್ತೆ. ಸೊ ಈ ಥರ ತಪ್ಪನ್ನು ನೀವು ಕೂಡ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈಗ ಒಂದು ಹಳೇ ವಿಡಿಯೋ ಇರುತ್ತೆ, ಹಳೇ ವಿಡಿಯೋನ ನಾವು ಚೆನ್ನಾಗಿಲ್ಲ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಅದರಿಂದನೂ ಕೂಡ ನಮಗೆ ಲೆಸ್ ಆಗುತ್ತೆ watch hour, public watch hour ಇರುತ್ತಲ್ಲ ಅದರಲ್ಲಿ ಲೆಸ್ ಆಗಿಬಿಡುತ್ತೆ. ಸೊ ಈ ಇದೇ ಥರ ಒಂದು ಅನ್ಲಿಸ್ಟ್ ಅಂತಲೂ ಇದೆ. ಸೊ ಆಪ್ಷನ್ನಲ್ಲಿ ಅನ್ಲಿಸ್ಟು, ಪ್ರೈವೇಟು ಮತ್ತು ಡಿಲೀಟು, ಸೊ ಮೂರು ಆಪ್ಷನ್ನಲ್ಲಿ ಯಾವುದೇ ಒಂದು ಆಪ್ಷನ್ ಮಾಡಿದ್ರೂ ಅದು ಲೆಸ್ ಆಗೋದು ಗ್ಯಾರಂಟಿ. ಸೊ ಅದಕ್ಕೋಸ್ಕರ ನನಗೆ ಇದು ಒಂದು ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ಒಂದು ತರ್ಟಿ ಲೆಸ್ ಆಗಿದೆ, ಅದು ನನಗೆ ನಿನ್ನೆ ಅದು ಕನ್ಫರ್ಮ್ ಆಗಿದ್ದು ನನಗೆ ಲೆಸ್ ಅದರಿಂದನೇ ಆಗಿದೆ ಅಂತ. ಸೊ ಇವಾಗ ಯಾರೆಲ್ಲ ಒಂದು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿರ್ತೀರಾ ಅಂಥವರೇ ಇವಾಗ ನೋಡ್ತಾ ಇರ್ಬೋದು ಅನಿಸುತ್ತೆ. ಸೊ ಅವರು ಈ ಒಂದು ಮಿಸ್ಟೇಕನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ನಿಮ್ಮದು ಕೆಲವೊಂದು ವೀಡಿಯೋ ಹಳೇ ವೀಡಿಯೋನೇ ತುಂಬ ವಾಚ್ ಅವರ್ ಬಂದಿರುತ್ತೆ. ಸೊ ಅದರಲ್ಲಿ ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ. ಸೊ ಅದನ್ನು ನಾವೀಗ ಡಿಲೀಟ್ ಮಾಡೋಕ್ಕೆ ಹೋಗಿ ಮತ್ತೆ ನಮ್ಮ ವಾಚ್ ಅವರ್ನೆಲ್ಲ ಲೆಸ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಯಾರಿಗೂ ಕೂಡ ಈ ಒಂದು ಮಿಸ್ಟೇಕ್ ಆಗಬಾರ್ದು ಅಂತ. ಮತ್ತು ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ನಾನು ಊರಿಗೆ ಹೋಗಬೇಕು. ಸೊ ಊರಿಗೆ ಹೋಗೋದ್ರಿಂದ ಏನೆಲ್ಲ ಏನೇನೆಲ್ಲ ಪ್ರಿಪ್ರೇಷನ್ ಇರುತ್ತೆ, ಸೊ ಬ್ಯಾಗ್ ಪ್ಯಾಕಿಂಗ್, ಬಟ್ಟೆ ಪ್ಯಾಕಿಂಗು ಇವೆಲ್ಲ ಇರುತ್ತೆ. ಮತ್ತು ಸಾತ್ವಿಕು ಕೂಡ ಬೆಳಿಗ್ಗೆ ಟೈಮ್ ಎದ್ದೇಳೋದು ಎಲ್ಲ, ಅವನು ಲೇಟ್, ಯಾವಾಗಲೂ ಲೇಟಾಗಿ ಎದ್ದೋದು. ಸೊ ಅದಕ್ಕೋಸ್ಕರ ಇವತ್ತೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನಾಳೆ ಬೇಗ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮತ್ತು ಸಾತ್ವಿಕನ್ನ ಒಂದು ವೀಕ್ ಅಲ್ಲೇ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವನು ಇರ್ತಾನೋ ಇರಲ್ವೋ. ಮುಂಚೆ ಅಂತೂ ಚಿಕ್ಕವನಾಗಿದ್ದ, ಸೊ ಅವಾಗ ಇಟ್ಕೊಳ್ತಿದ್ದ. ಇವಾಗ ಏನು ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ನಾನು ಊರು ಹೋಗ್ತಾ ಇರೋದು ಏನಕ್ಕೆ ಅಂತಂದರೆ, ನಾವು ಹುಣ್ಣಿಮೆ ಹತ್ರ ಆಯಿತು, ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ. ತುಂಬ ದಿನಗಳಿಂದ ಆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಅದಕ್ಕೋಸ್ಕರ ಹುಣ್ಣಿಮೆ ದಿನಾನೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವಾಗ ಸಾತ್ವಿಕನ ಸ್ನಾನ ಮಾಡಿಸಿ ಮಲಗಿಸಿ ಅದಾದಮೇಲೆ ನಾನು ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನಾನು ಮಿಸ್ಟೇಕ್ ಮಾಡಿರೋ ಥರ ಯಾರು ಕೂಡ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಒಂದು ಲೈವು ಫೈವ್ ಅಷ್ಟೇ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಪ್ರೈವೇಟ್ ಮಾಡಿಕೊಂಡೆ. ಸೊ ಇವಾಗ ಎಷ್ಟೊಂದು ಜನ ಎಷ್ಟೊಂದು ಲೈವನ್ನು ಮಾಡಿರ್ತೀರ, ಸೊ ಅಷ್ಟನ್ನು ಪ್ರೈವೇಟ್ ಮಾಡಿದ್ರೆ ನಿಮ್ಗೆ ಎಷ್ಟು ವಾಚ್ ಅವರ್ ಬರುತ್ತೋ ಅಷ್ಟು ಕಂಪ್ಲೀಟಾಗಿ ಅದು ಲೆಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾಳೆ ನಾನು ಊರಿಗೆ ಹೋಗ್ತಾ ಇರೋದು ದೇವಸ್ಥಾನಕ್ಕೆ ಅಂತ ಹೇಳಿದೆ. ಸೊ ನಾನು ಹುಣ್ಣಿಮೆ ದಿನವೇ ದೇವಸ್ಥಾನಕ್ಕೆ ಯಾಕೆ ಹೋಗ್ತಿದ್ದೀನಿ ಅಂತಂದರೆ, ನನಗೆ ಒಂದು ಇನ್ಸಿಡೆಂಟ್ ಆಗಿತ್ತು. ಸೊ ಅದ್ರ ಭಯಕ್ಕೆ ನಾನು, ಆ ಭಯ ಇತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮನಸ್ಸು ಮಾಡಿದೆ. ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಸರಿ ಹೋಗುತ್ತಾ ಏನು ಅಂತ ನೋಡೋಣ. ಮತ್ತು ಆ ಇನ್ಸಿಡೆಂಟ್ ಏನು ಅಂತ ಅಂತಂದರೆ ಅದನ್ನು ಇವಾಗ ಹೇಳಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅದು ಹೇಗಾಯಿತು, ಯಾಕಾಯಿತು, ಯಾಕೆ ನಾನು ಭಯದಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದೆ, ಅದು ಪೂರ್ತಿಯಾಗಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಮಿಸ್ ಮಾಡದೆ ನೆಕ್ಸ್ಟ್ ವ್ಲಾಗನ್ನು ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ.
ಬೆಳಿಗ್ಗೆ ಬೇಗ ಊರಿಗೆ ಹೊರಡೋದ್ರಿಂದ ಸಾತ್ವಿಕ್ ಬೇಗ ಎದ್ದಲ್ಲ ಅಂತ ಗೊತ್ತು. ಅವ್ನು ಕನ್ಫರ್ಮ್ ಆಗಿ ಎಂಟೂವರೆ ಮೇಲೇ ಅವನು ಎದ್ದೋದು. ಸೊ ಅದಕ್ಕೋಸ್ಕರ ಇವಾಗಲೇ ಸ್ನಾನ ಮಾಡಿಸಿ ಮಲಗಿಸೋಣ ಅಂತ ಹೇಳಿಬಿಟ್ಟು ಸ್ನಾನ ಮಾಡಿಸಿದ್ದೀನಿ. ಮತ್ತು ಅವ್ನು ಮಧ್ಯಾಹ್ನನೂ ಕೂಡ ಮಲಗಿರಲಿಲ್ಲ, ಅದಕ್ಕೋಸ್ಕರ ಅವನ್ನ ಬೇಗ ಮಲಗಿಸಿದ್ದೀವಿ. ಅಂದರೆ ಒಂಬತ್ತು ಗಂಟೆಗೆ ಮಲ್ಕೊಂಡ ಇವತ್ತು, ಇಲ್ಲಾಂದರೆ ಹನ್ನೆರಡು ಗಂಟೆ ಮಾಡ್ತಿದ್ದ ಅವ್ನು ಮಲ್ಕೊಳ್ಳೋದನ್ನು. ಮತ್ತು ಅವನ್ನ ಮಲಗಿಸಿ ನಾನು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲು ಅವನಿಗೆ ಏನೇನು ಬೇಕು, ಒಂದು ವಾರ ಇರ್ತಾನಲ್ಲ, ಸೊ ಅದಕ್ಕೋಸ್ಕರ ಏನೇನು ಬೇಕು ಬಟ್ಟೆಗಳೆಲ್ಲ ಅವನದು ತಗೊಳ್ತಾ ಇದ್ದೀನಿ. ಮತ್ತು ನನಗೂ ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕೆ ಯಾವ ಡ್ರೆಸ್ ಬೇಕು ಅಂತ ನೋಡಿಕೊಂಡು ಹಾಗೆ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ.
ನಾನಿವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡಾಯಿತು. ಸೊ ನನಗೆ ಟೈಮ್ ಕೂಡ ಆಯಿತು, ಹನ್ನೊಂದು ಗಂಟೆನೇ ಆಗಿಬಿಡ್ತು. ಹಾಂ ನೋಡಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಇಷ್ಟೇ ನಾನು ತಗೊಳ್ಳೋದು, ಯಾಕೆಂದರೆ ನಾನು ಇರೋದೇ ಟೂ ಡೇಸಲ್ಲಿ. ನಾಳೆ ಹೋಗಿ ಮತ್ತು ಹುಣ್ಣಿಮೆ ಮುಗಿಸ್ಕೊಂಡು ಅವತ್ತೇ ಬರಬೇಕಿತ್ತು ನಾವು. ಸೊ ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಡೈರೆಕ್ಟ್ ನಮ್ಮ ಮನೆಗೆ ಬರಬೇಕು, ಅದಕ್ಕೋಸ್ಕರ ನಾನು ಜಾಸ್ತಿ ಏನು ಪ್ಯಾಕ್ ಮಾಡಿಲ್ಲ. ಒಂದು ಎರಡು ಜೊತೆ ತೊಗೊಂಡಿದ್ದೀನಿ, ಸಾತ್ವಿಕ್ಗೆ ಒಂದು ಎರಡು ಜೊತೆ ತೊಗೊಂಡಿದ್ದೀನಿ ಅಷ್ಟೇ. ಅವನಿಗೆ ಊರಲ್ಲೇ ಬಟ್ಟೆಗಳಿದೆ, ಸೊ ಒಂದು ವೀಕ್ ಇದ್ದರೂ ಕೂಡ ಅಲ್ಲೇ ಅಡ್ಜಸ್ಟ್ ಆಗುತ್ತೆ. ಸೊ ನಾನು ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನಗೆ ಆದ ಇನ್ಸಿಡೆಂಟ್ ಬಗ್ಗೆ ಹೇಳ್ತೀನಿ. ಲಾಗ್ನ ನಾನು ಹನ್ನೊಂದು ಗಂಟೆಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಯಾರು ಕೂಡ ಮಿಸ್ ಮಾಡದೆ ನೆಕ್ಸ್ಟ್ ಲಾಗನ್ನು ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.